ಹೇಳ್ತಾ ಇದ್ಯಾ? ನೀನು ತಿನ್ನಮ್ಮ.
ನಿಮ್ಮಂತ ಮುತ್ತುಗಳೇ ಹೋದ್ಮೇಲೆ ನಾನೇ ಭೂಮಿ ಮೇಲೆ ಬದುಕೇನ್ ಮಾಡ್ಬೇಕು? ಹಾ, ನಾನು ತಿಂತೀನಿ.
ಅಮ್ಮ, ತಾಯಿ ಕೈನಲ್ಲಿ ವಿಷ ತಿಂದ್ರು ಅದು ಅಮೃತವಾದಂಗೆ ಇದೆ- ಇದೆ ಅಮ್ಮ. ಹಿರಿಯರು ಹೇಳಿ ಮಾತು ಸತ್ಯ ಅಮ್ಮ. ಇವತ್ತು ನಿಕ್ಕೊಟ್ಟ ಕೈ ತುತ್ತು ಅದಷ್ಟು ಸೂ ತುಂಬಾ ರುಚಿಯಾಗಿದೆ ಅಮ್ಮ. ಇನ್ನೊಂದು ತುತ್ತು ಕೊಡಮ್ಮ.
ತಿನ್ನು ಮಗನೇ, ತಿನ್ನು ಮಗನ.
ಅದು ಏನ್ ಗೊತ್ತಾ ರಾಣಿ ಪುಟ್ಟ, ನಾವು ತುಂಬಾ ದಿನ ಸರಿಯಾಗಿ ಊಟ ಮಾಡಿಲ್ಲ ಅಲ್ವಾ, ಅದಕ್ಕೆ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಅದಕ್ಕೆ ಇವಾಗ ಸ್ವಲ್ಪ ಹಂಗಾಗುತ್ತೆ. ತಿನ್ಕೋ, ಏನೂ ಆಗಲ್ಲ, ತಿನ್ಕೋ.
ಏನು ಆಗಲ್ಲ, ನೀ ತಿನ್ನು ಬಂಗಾರ.
ಅಮ್ಮ, ಅವಳಿಗೊಂದ್ ಸ್ವಲ್ಪ ನೀರ್ ಕೊಡು.
ಆ,
ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ. ಏನಾಗಲ್ಲ ಬಂಗಾರಿ, ಏನಾಗಲ್ಲ, ನೀರ್ ಕುಡಿ, ಸ್ವಲ್ಪ ನೀರ್ ಕುಡಿ.
ಏನು ಆಗಲ್ಲಮ್ಮ, ಸ್ವಲ್ಪ ಹೊತ್ತಷ್ಟೇ, ಸ್ವಲ್ಪ ಹೊತ್ತು ನೀರು ಕುಡ್ಕೋ. ಕುಡ್ಕೋ, ಹೊಟ್ಟೆ ಉರಿತಾ ಇದ್ದಮ್ಮ.
ಅಮ್ಮ, ನನ್ಗೂ ಯಾಕೋ ತುಂಬಾ ಹೊಟ್ಟೆ ಉರಿತಾ ಇದಮ್ಮ, ಸಂಕಟ ಆಗ್ತಾ ಇದೆ.
ಅದೇ
ಏನು ಆಗಲ್ಲಮ್ಮ, ನೋಡು, ತುಂಬಾ ದಿನದ ಮೇಲೆ ಅನ್ನ ತಿಂದಿದ್ದಿಲ್ಲ, ಅದಕ್ಕೆ ಸ್ವಲ್ಪ ತಡ್ಕೋ, ಏನಾಗಲ್ಲ.
ಅದೇ.
ಹೌದು.
ಅಮ್ಮ, ಹೊಟ್ಟೆ
ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ,
ಏನು ಆಗಲ್ಲಮ್ಮ, ಸ್ವಲ್ಪ ಹೊತ್ತು ತಡ್ಕೋ, ತಡ್ಕೊಳಕ್ಕಾಯ್ತಲ್ಲ.
ತಡ್ಕೊಳಕ್ ಆಗ್ತಿಲ್ಲ ಅಮ್ಮ.
ಒದ್ದಾಡು ಪಾಪು, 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 ಪಾಪು.
ರಾಣಿ, ರಾಣಿ, ರಾಣಿ,
ಬಿಟ್ಟ ಬೇಡ ಪಾಪು, ಬಿಟ್ಟ ಬೇಡ, ಬಿಟ್ಟ ಬೇಡ ರಾಣಿ, ಬಿಟ್ಟ ಬೇಡ. ಕೂಗಿ ಕೂಗಿ ಕರೆಯುತ್ತಿರು ಕಣ್ಣ ಹನಿಯ ಧ್ವನಿ ಕೇಳದೆ, ಕೈಯ ಮುಗಿವೆ ನಾಗೇನಾದರೂ ನೀ ನನ್ನ ಜೊತೆಯೇ ಇರು. ಬಿಟ್ಟ ಬೇಡ ಪಾಪು, ಬಿಟ್ಟ ಬೇಡ.
ರಾಣಿ, ಅಮ್ಮ ಆಗ್ತಿಲ್ಲಮ್ಮ, ಆಗ್ತಾ ಇಲ್ಲ.
ರಾಣಿ,
ಶ್ರುತಿ,
ಅಣ್ಣ ಅಣ್ಣ,
ಶ್ರುತಿ, ಶ್ರುತಿ,
ಶ್ರುತಿ,
ನನ್
ಶ್ರುತಿ,
ಶ್ರುತಿ, ಶ್ರುತಿ,
ಬದುಕದೇ ಇಲ್ಲ ಅನ್ನಿಸ್ತಿದೆ, ನಂಗ್ ತುಂಬಾ ಸಂಕಟ ಆಗ್ತಿದೆ ಅಮ್ಮ.
ಶ್ರುತಿ,
ಶ್ರುತಿ, ಸ್ವಲ್ಪ ತಮ್ಮ ಆಮೇಲೆ ದಿನ ತಮ್ಮ ಭಾಗ್ಯವಂತ ಯಾರು ಇರೋದಿಲ್ಲ ಕಡೆ.
ಶ್ರುತಿ,
ಅಮ್ಮ ಅಮ್ಮ ನಿಜ ಹೇಳಮ್ಮ, ಊಟದಲ್ಲಿ ಏನಾಗ್ತಿದ್ಯಾ?
ಸ್ವಲ್ಪ
ನಿಜ ಹೇಳಮ್ಮ. ಅಮ್ಮ
ಏನಂತ ಹೇಳಿ, ಏ ನಿಮ್ಮ ಸಂಕಟ ನೋವು ನೋಡ್ಲಾರ್ದೆ ನಾನೇ ನಿಮ್ಮ ಕೈಯಾರ ವಿಷ ಕೊಟ್ಟೆ ಅಂತ ಹೇಳಿ.
ಅಮ್ಮ, ಯಾಕಮ್ಮ ಯಾಕಮ್ಮ ಇಂಥ ಕೆಲಸ ಮಾಡ್ದೆ? ನೀನೆ ಒಂದೇ ಒಂದ್ ಮಾತು ಮಕ್ಳ ವೇಷ ಕುಡಿರೋ ಅಂದ್ರೆ ಸಂತೋಷದಿಂದ ಕುಡಿತಿದ್ವಲ್ಲಮ್ಮ. ಈ ಪ್ರಪಂಚದಲ್ಲಿ ಯಾರು ಮಾಡ್ದಿರೋ ತಪ್ಪನ್ ಮಾಡಿ ಕಳಂಕವತ್ತು ತಾಯಿ ಆಗ್ಬಿಟ್ಟಲ್ಲ ಅಮ್ಮ.
ಯಾಕ್ರೋ ನಾನ್ ಮಾಡಿದ ತಪ್ಪಾಯ್ತೇನ್ರೋ?
ಅಣ್ಣ ಅಣ್ಣ, ನಿನ್ನ ಚೆನ್ನಾಗಿ ನೋಡ್ಕೋಬೇಕು, ಕೊನೆ ಉಸಿರಿರೋವರೆಗೂ
ಶ್ರುತಿ, ಅಯ್ಯೋ
ನಿನ್ನ ನೋಡ್ಕೋಬೇಕು ಅನ್ಕೊಂಡ ಆಗ್ತಾ ಇಲ್ಲ ಕಣ.
ಶ್ರುತಿ, ಶ್ರುತಿ,
ಮುಂದಿನ ಜನ್ಮ ಅಂತಿದ್ರೆ ನಿನ್ ನಿನ್ಗೆ ತಂಗಿ.
ಶ್ರುತಿ. ನೋಡ್ದೆ ಮಗಳೇ, ನೋಡ್ತೇನೆ. ಹಶು ಹಶು ಅಂತಿದ್ದಲ್ಲ, ಇನ್ನೇ ಪ್ರಪಂಚದಲ್ಲಿ ಈ ಅವಮಾನ ಸಂಕಟ ಹಶು ಅನ್ನೋದು ನಿಮ್ಗೆ ಯಾರಿಗೂ ಆಗೋದಿಲ್ಲ. ನನ್ನ ಪಾಪಿ ತಾಯಿ ಕಂಡ್ರೆ.
ಅಯ್ಯೋ ಅಯ್ಯೋ ಶ್ರುತಿ, ನೀನು ನನ್ನ ಬಿಟ್ಟು ಹೊಟ್ಟೋದೆಮ್ಮ, ನೀನು ನನ್ನ ಬಿಟ್ಟು ಹೊಟ್ಟೋದ್ಯಾ ಅಮ್ಮ? ತಾಳಲಾರನಮ್ಮ, ನಾನು ತಾಳಲಾರೆ. ನನ್ನ ತಂಗಿಯರ ಮರಣದ ನೋವನ್ನು ನಾನು ತಾಳಲಾರೆ ಅಮ್ಮ.
ಸತೀಶ,
ಅಮ್ಮ, ಅಮ್ಮ, ನನ್ನ ಕಣ್ಣು ಹೋಗಿದ್ದಕ್ಕೆ ನನಗೆ ಸುಮ್ ತುಂಬಾ ಸಂತೋಷ ಆಗುತ್ತಮ್ಮ. ನನ್ನ ತಂಗಿಯರ ಕೊನೆ ಬರಣ ನೋಡಲಾರನೆಂದು ಹಾ ಭಗವಂತ ನನ್ನ ಕಣ್ಣನ್ನು ಕಿತ್ತುಕೊಟ್ಟಮ್ಮ.
ನಿಜವಾಗ್ಲೂ ನಿಜವಾಗ್ಲೂ ಅವನೊಬ್ಬ ಕರುಣಾಮಯ್ಯಮ್ಮ, ಒಬ್ಬ ಕರುಣಾಮಯಿ.
ನನ್ನ ಕ್ಷಮಿಸ್ಬೇಡಪ್ಪ.
ಅಮ್ಮ ಅಮ್ಮ,
ನಿನ್ನ
ನಮ್ ನಮ್ಮಿಬ್ಬರಲ್ಲಿ
ಅನಾಥ
ನಮ್ಮಿಬ್ಬರಲ್ಲಿ ಮೊರ ಮೊದಲನೇ ಸರದಿ ಯಾರದಮ್ಮ? ಯಾಕೆಂದ್ರೆ ಕೊನೆಯಲ್ಲಿ ಸಾಯೋರು ಯಾರು ದಿಕ್ಕಿಲ್ಲದ ಎಡವಾಗ್ತೀವಮ್ಮ, ಯಾರು ದಿಕ್ಕಿಲ್ಲದ ಎಡವಾಗ್ತೀವಿ.
ಸತೀಶ, ಆ ಅನಾಥ ಹೆಣ ನೀನ್ ನೀನೇ ಆಗ್ತೀಯ ಮಗನೇ. ಯಾಕಂದ್ರೆ ಈಗಾಗ್ಲೇ ನನ್ ಸಾವಿನ ಸೋತ್ ನನ್ನ ನನ್ ಗೊತ್ತಾಗ್ತಾ ಇದೆ. ನನ್ನ ಕ್ಷ- ಕ್ಷಮಿಸ್ಬೇಡ.
ಅಮ್ಮ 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 ಅಮ್ಮ
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.
ಅಮ್ಮ
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.
ಅಮ್ಮ ಅಯ್ಯೋ ಅಮ್ಮ
ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ, ಓ
ಅತ್ತೆ ಅಮ್ಮ ಅತ್ತೆ ಅಯ್ಯೋ ಅಯ್ಯೋ
ವಿಧಿಯಾಟ ಕಂಡೋರ್ಯಾರು ಮಾನವ.
ಅಮ್ಮ ಅಮ್ಮ ಈ ಪಾಪಿಯನ್ನು ಬಿಕಾರಿ ಮಾಡಿ ಎಲ್ಲರೂ ಒಬ್ಬೊಬ್ಬರಾಗಿ ನನ್ನ ಬಿಟ್ಟು ಒಟ್ಟು ಹೋದ್ರಲ್ಲಮ್ಮ. ಅದೆಂತ ಜೀವನಪ್ಪ ನಂದು ತಂದೆ. ತಾಯಿ ತಂಗಿಯನ್ನು ಕಳೆದುಕೊಂಡು ನಾನು ಜಗ್ಗಯ ಕುಗ್ಗದೆ ನಿಂತಿರುವ ಇದೊಂದು ನಿಜವಾಗಿಯೂ ಬಡ ಜೀವಪ್ಪ. ಈ ನನ್ನ ಜೀವಕ್ಕೆ ಧಿಕ್ಕಾರವಿರಲಿ. ತಾಳಲಾರೆ, ತಾಳಲಾರೆ. ನೀರು, ನೀರು. ಅಪ್ಪ, ಅಪ್ಪ, ಅಮ್ಮ,
ಸತೀಶ, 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 ಏನಾಯ್ತು?
ಅಮ್ಮ, ನೀರು, ನೀರು, ನೀರು.
ಸತೀಶ್, ಸತೀಶ, ನಿಮ್ಮನ್ನ ಎಲ್ಲಿ ಅಂತ ಹುಡ್ಕೋದು? ತಗೊಳ್ಳೋ, ತಗೊಳ್ಳೋ.
ತಾಳಲಾರೆ. ಅಮ್ಮ, ಅಮ್ಮ, ನನ್ನ ಜೀವನದಲ್ಲಿ ಏನಾಗಬಾರ್ದು ಆಗೋಯ್ತಲ್ಲ ದೇವ. ನಿಮ್ಮಂತರ ಶ್ರೀಮಂತರ ಆಟ ಆಸ ದಬ್ಬಾಳಿಕೆ ನಮ್ಮ ಬಾಳು ಇಲ್ಲಿಗೆ ಕೊನೆ ಆಯ್ತಪ್ಪ.
ಸತೀಶ್ ಬಾ, ಮೊದಲು ಹಾಸ್ಪಿಟ್ಲ್ ಹೋಗೋ. ಮಿಕ್ಕಿದ ವಿಷಯನ ಆಮೇಲೆ ಮಾತಾಡೋಣ, ನಡೆಯೋ.
ಬೇಡ ತಿರುಪತಿ, ಬೇಡ. ನನ್ನ ಸಾವಿನ ಸುದ್ದಿ ನನ್ನ ತಂಗಿಯರು ನನ್ನ ಬಾ ಅಣ್ಣ ಬಾ ಅಣ್ಣ ಬಾ ಮಗನೇ ಎಂದು ಕೂತಿರುವಾಗ ನಾವು ಯಾವ ಆಸ್ಪತ್ರೆಗೆ ಹೋಗಿ ನಾನು ಇನ್ನು ಈ ಭೂಮಿಯಲ್ಲಿ ಬದುಕಿರಲಪ್ಪ. ಬೇಡ ತಿರುಪತಿ, ಬೇಡ. ಅಮ್ಮ
ಸತೀಶ್, ಈಗಲೂ ಕಾಲ ಮಿಂಚಿಲ್ಲ, ನಿನ್ನನ್ನಾರು ಉಳ್ಸ್ಕೊತೀನಿ, ನಡೆಯೋ ಹೋಗೋ.
ನನ್ನ ಕೈಲಿ ಆಗ್ತಿಲ್ಲ ತಿರುಪತಿ, ಆಗ್ತಿಲ್ಲ ನನ್ನ ಕೈಲಿ. ನನ್ನ ತಂಗಿ, ನನ್ನ ಅಮ್ಮ, ಅಮ್ಮ ಅಮ್ಮ ಬರ್ತಾ ಇದ್ದೀನಿ ತಂಗಿ. ಅಮ್ಮ ಅವ್ವ ತಾಳಲ್ಲ.
ಆಡಿಸಿದಾಟ ಬೇಸರ ಮೂಡಿ ಆಟ ಮುಗಿಸಿದ ಸೂತ್ರವಗರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ ಕಂಬನಿಧಾರೆ ಹರಿಸಿದರು ನಿಮ್ಮ ಜೀವ ತೆಗೆಸಿದ, ಅಯ್ಯೋ ಜೀವ ತೆಗೆಸಿದ.
ಅಯ್ಯೋ ಅಕ್ಕ, ಅಕ್ಕ, ನೀನ್ ಪಾಪಿ ತಮ್ಮನ ಹೊಟ್ಟೆ ಮೇಲೆ ಹೊಟ್ಟೋಗ್ಬಿಡಕ್ಕ. ನಿನ್ ಸಾವಾಗ ನಾನೇ ಕಾರಣ ಆಗ್ಬಿಟ್ನಲ್ಲಕ್ಕ. ಅಕ್ಕ, ನಿನ್ ಸಂಸಾರ ನಾನೇ ಹಾಳು ಮಾಡ್ಬಿಟ್ನಲ್ಲ ಅಕ್ಕ. ಅಕ್ಕ, ನಿನ್ ಸಂಸಾರ ನಾನೇ ಹಾಳು ಮಾಡ್ಬಿಟ್ನಲ್ಲ ಅಕ್ಕ.
ಹಣದ ಹಿಂದೆ ಹೋಗಿ ಹೆಣವ ಕಂಡು ಇಲ್ಲಿ ಮರುಗಿ ಅಯ್ಯೋ ಎನ್ನುವ
ಬಂದಿದ್ದೀನಿ, ಎದ್ದೇಳುವ. ಅಯ್ಯೋ.
ಅಮ್ಮ ಶ್ರುತಿ,
ಇದು ಯಾರ ಶಾಪ,
ಮೋಸ ಮಾಡ್ಬಿಟ್ಟಲ್ಲವ್ವ.
ಯಾರ ಮೇಲೆ ಕೋಪ,
ನಿನಗ ಮೋಸ ಮಾಡ್ಬಿಟ್ಟು
ವಿಧಿಯಾಡಿ ರಚಿಸಿದ ತವರಿನ ಈ ತಮ್ಮ,
ಶಿಕ್ಷೆ ಕೊಡವ್ವ, ನನ್ಗೆ ಶಿಕ್ಷೆ ಕೊಡ, ಈ ಪಾಪಿಗೆ ಶಿಕ್ಷೆ ಕೊಡವ್ವ.
ತವರಿನ ಈ ತಮ್ಮ, ತವರಿನ ಈ ತಮ್ಮ.
ಶ್ರುತಿ ಎದ್ದೇಳವ್ವ. ಅಯ್ಯೋ ಸತೀಶ, ಸತೀಶ, ಲವ್, ಜೊತೆಗೆ ಹುಟ್ಟಿ ಜೊತೆಗೆ ಬೆಳೆದ್ವಲ್ಲ, ಈ ಮಾವನ್ ಬಿಟ್ಟು ಹೊಂಟೋದೆಲ್ಲ ಸತೀಶ,
ಇದುವೇ
ಸತೀಶ ಎದ್ದೇಳು.
ತವರಿನ ತಮ್ಮ.
ಅಯ್ಯೋ ಇರ್ಬಾರ್ದು.
ಹಣದ ಹಿಂದೆ ಹೋಗಿ ಒಡ ಹುಟ್ಟಿದ ಅಕ್ಕನನ್ನೇ ಮರೆತು
ಅಕ್ಕ ಸತೀಶ, ನಾನಿನ್ನು ಬದುಕಿರ್ಬಾರ್ದು.
ಸಂತೋಷವಾಗಿ ಬಾಳಬೇಕಾದ ಸಮಯವನ್ನು ಬಿಟ್ಟು ಸತ್ತಾಗ ಬಂದು ಕಣ್ಣೀರು ಸುರಿಸುತ್ತಿರುವ ಇದುವೇ ತವರಿನ ತಮ್ಮ, ತವರಿನ ತಮ್ಮ, ತವರಿನ ತಮ್ಮ ತಮ್ಮ.
ಹುಟ್ಟಿ ಸಾಯುವ ಹಾಳು ಮನಸ ಮನಸನ.